ನಮಸ್ತೆ, news karnataka one ಟಿವಿಗೆ ಸ್ವಾಗತ. ಈ ದಿನದ ದೇವನಹಳ್ಳಿ ಪಟ್ಟಣದ ವಿಜಯಪುರ ಟು ದೇವನಹಳ್ಳಿ ರಸ್ತೆಯ ಬೆಸ್ಕಾಂ ಕಚೇರಿ ಮುಂಭಾಗದಲ್ಲಿರುವಂತಹ ಮೂರು ಪಾಯಿಂಟ್ ಒಂಬತ್ತು ಆರು ಕೋಟಿ ಮೊತ್ತದ ಮೆಟ್ರಿಕ್ ನಂತರದ ವಿದ್ಯಾರ್ಥಿ ನಿಲಯ ನೂತನ ಕಟ್ಟಡದ ಉದ್ಘಾಟನೆ ಹಾಗೂ ಮೂರು ಪಾಯಿಂಟ್ ಒಂಬತ್ತು ಆರು ಕೋಟಿ ವೆಚ್ಚದ ವಿದ್ಯಾರ್ಥಿ ನಿಲಯ ನಿರ್ಮಾಣಕ್ಕೆ ಶಂಕುಸ್ಥಾಪನೆ ನಡೆದ ಸುದ್ದಿ ನಿಮ್ಮ news karnataka one ಟಿವಿಯಲ್ಲಿ ವೀಕ್ಷಿಸಿ. ಮೂರು ಪಾಯಿಂಟ್ ಒಂಬತ್ತು ಆರು ಕೋಟಿ ಮೊತ್ತದ ಮೆಟ್ರಿಕ್ ನಂತರದ ವಿದ್ಯಾರ್ಥಿ ನಿಲಯ ನೂತನ ಕಟ್ಟಡದ ಉದ್ಘಾಟನೆ ಹಾಗೂ ಮೂರು ಪಾಯಿಂಟ್ ಒಂಬತ್ತು ಆರು ಕೋಟಿ ವೆಚ್ಚದ ವಿದ್ಯಾರ್ಥಿ ನಿಲಯ ನಿರ್ಮಾಣಕ್ಕೆ ಶಂಕುಸ್ಥಾಪನೆ ನೆರವೇರಿಸಿದ ವಿದ್ಯಾರ್ಥಿ ನಿಲಯದ ಸದುಪಯೋಗ ಪಡೆದುಕೊಂಡು ಉತ್ತಮ ವಿದ್ಯಾಭ್ಯಾಸ ಪಡೆಯಿರಿ, ಸಚಿವ ಕೆಎಚ್ ಮುನಿಯಪ್ಪ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ಪಟ್ಟಣದಲ್ಲಿ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯಡಿ ಮೂರು ಪಾಯಿಂಟ್ ಒಂಬತ್ತು ಆರು ಕೋಟಿ ಅಂದಾಜು ವೆಚ್ಚದಲ್ಲಿ ನಿರ್ಮಿಸಿರುವಂತಹ ಡಿ ದೇವರಾಜು ಅರಸು ಹಿಂದುಳಿದ ವರ್ಗಗಳ ಮೆಟ್ರಿಕ್ ನಂತರ ಬಾಲಕಿಯರ ನೂತನ ವಿದ್ಯಾರ್ಥಿ ನಿಲಯ ಪರಿವರ್ತಿತ ಕಟ್ಟಡದ ಉದ್ಘಾಟನೆ ಹಾಗೂ ಮೂರು ಪಾಯಿಂಟ್ ಒಂಬತ್ತು ಆರು ಕೋಟಿ ಅಂದಾಜು ವೆಚ್ಚದಲ್ಲಿ ನಿರ್ಮಿಸಲು ಉದ್ದೇಶಿಸಿರುವಂತಹ ಡಿ ದೇವರಾಜು ಅರಸು ಹಿಂದುಳಿದ ವರ್ಗಗಳ ಇಂಜಿನಿಯರಿಂಗ್ ಮತ್ತು ವೈದ್ಯಕೀಯ ಮೆಟ್ರಿಕ್ ನಂತರ ಬಾಲಕರ ವಿದ್ಯಾರ್ಥಿ ನಿಲಯದ ಶಂಕುಸ್ಥಾಪನೆಯನ್ನ ಆಹಾರ ನಾಗರಿಕ ಸರಬರಾಜು ಮತ್ತು ಗ್ರಾಹಕ ವ್ಯವಹಾರಗಳ ಇಲಾಖೆ ಸಚಿವರು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾದಂತಹ ಕೆಎಚ್ ಮುನಿಯಪ್ಪ ಅವರು ಉದ್ಘಾಟಿಸಿದರು. ನಂತರ ಮಾತನಾಡಿ, ಆರ್ಥಿಕವಾಗಿ ಹಿಂದುಳಿದ ಎಲ್ಲಾ ವಿದ್ಯಾರ್ಥಿಗಳಿಗೂ ಹಾಸ್ಟೆಲ್ ಸೌಲಭ್ಯದಿಂದ ಅನುಕೂಲವಾಗಲಿದೆ. ಹಾಸ್ಟೆಲ್ ಮಕ್ಕಳಿಗೆ ಓದಲು ಹೆಚ್ಚಿನ ಸಮಯ ಸಿಗ್ತದೆ. ಒಳ್ಳೆಯ ಅವಕಾಶ ಪಡೆದು ವಿದ್ಯಾಭ್ಯಾಸದಲ್ಲಿ ಉತ್ತಮ ಫಲಿತಾಂಶವನ್ನ ಪಡೆದುಕೊಳ್ಳಬೇಕು. Doctor doctor I A S, I P S, K A S ನಂತಹ ಉನ್ನತ ಹುದ್ದೆಗಳನ್ನ ಅಲಂಕರಿಸಬೇಕು ಅಂತ ಹೇಳಿ ವಿದ್ಯಾರ್ಥಿಗಳಿಗೆ ಕಿವಿ ಮಾತನ್ನ ಹೇಳಿದ್ರು. ಹಾಸ್ಟೆಲ್ಗಳಲ್ಲಿ ಗುಣಮಟ್ಟದ ಆಹಾರವನ್ನ ನೀಡಬೇಕು. ಇದರಿಂದ ಮಕ್ಕಳ ಆರೋಗ್ಯವನ್ನ ಕಾಪಾಡಲು ಸಹಾಯವಾಗ್ತದೆ. ಮಕ್ಕಳು ಹೆಚ್ಚಿನ ಸಮಯ ಹಾಸ್ಟೆಲ್ಗಳಲ್ಲಿ ಕಳೆಯೋದ್ರಿಂದ ನಿಮ್ಮ ಮಕ್ಕಳಂತೆ ಅವರ ಮೇಲೆ ಅದೇ ಕಾಳಜಿ ವಹಿಸಿ ಅಂತ ಹೇಳಿ ಗಾರ್ಡನ್ಗಳಿಗೆ ತಿಳಿಸಿದ್ರು. ಹಾಗೆ ಪ್ರತಿ ವಾರ ಹಾಸ್ಟೆಲ್ ವಿಸಿಟ್ ಮಾಡಿ, ಅಲ್ಲೇ ಊಟ ಮಾಡಿ, ವಿದ್ಯಾರ್ಥಿಗಳ ಕುಂದು ಕೊರತೆ ಆಲಿಸಿ ಏನು ಸೌಲಭ್ಯ ಬೇಕು ಎನ್ನುವ ಬಗ್ಗೆ ನಮ್ಮ ಗಮನಕ್ಕೆ ತನ್ನಿ ಅಂತ ಹೇಳಿ ಅಧಿಕಾರಿಗಳಿಗೆ ಸೂಚಿಸಿದ್ರು. ಉದ್ಘಾಟನೆ ಕಟ್ಟಡದ ವಿವರ: ದೇವನಹಳ್ಳಿ ಟೌನ್ನಲ್ಲಿ ನಿರ್ಮಿಸಿರುವಂತಹ ಡಿ ದೇವರಾಜು ಅರಸು ಹಿಂದುಳಿದ ವರ್ಗಗಳ ಮೆಟ್ರಿಕ್ ನಂತರ ಬಾಲಕಿಯರ ನೂತನ ವಿದ್ಯಾರ್ಥಿ ನಿಲಯ ಕಟ್ಟಡದ ವಿಸ್ತೀರ್ಣ ಸಾವಿರದ ಐನೂರ ಮೂವತ್ತೈದು ಚದರ ಮೀಟರ್, ಮೂರು ಪಾಯಿಂಟ್ ಒಂಬತ್ತು ಆರು ಕೋಟಿ ಅಂದಾಜು ವೆಚ್ಚದಲ್ಲಿ ನಿರ್ಮಿಸಲಾಗಿದ್ದು, ಮೂರು ಪಾಯಿಂಟ್ ಮೂರು ಅಂತಸ್ತಿನ ಕಟ್ಟಡವಾಗಿದೆ. ಇದರಲ್ಲಿ ವಿದ್ಯಾರ್ಥಿಗಳಿಗೆ ವಿಶಾಲವಾದ ಡೈನಿಂಗ್ ಹಾಲು, ಅಡುಗೆ ಕೊಠಡಿ ಹಾಗೆ ವಿದ್ಯಾರ್ಥಿಗಳ ವಾಸಕ್ಕೆ ಮೂವತ್ತು ಕೊಠಡಿಗಳು ನಿರ್ಮಿಸಲಾಗಿದೆ. ಶಂಕುಸ್ಥಾಪನೆ ಕಟ್ಟಡದ ವಿವರಣೆ: ಶಂಕುಸ್ಥಾಪನೆ ಕಟ್ಟಡದ ವಿವರದ ಅಡಿ ದೇವರಾಜು ಅರಸು ಹಿಂದುಳಿದ ವರ್ಗಗಳ ಇಂಜಿನಿಯರಿಂಗ್ ಮತ್ತು ವೈದ್ಯಕೀಯ ಮೆಟ್ರಿಕ್ ನಂತರ ಬಾಲಕರ ವಿದ್ಯಾರ್ಥಿ ನಿಲಯದ ಶಂಕುಸ್ಥಾಪನೆಯನ್ನ ನೆರವೇರಿಸಿದ್ದು, ಒಂದು ಸಾವಿರದ ಐನೂರ ಮೂವತ್ತೈದು ಚದರ ಕಿಲೋಮೀಟರ್ ಕಟ್ಟಡದ ವಿಸ್ತೀರ್ಣದಲ್ಲಿ ಮೂರು ಪಾಯಿಂಟ್ ಒಂಬತ್ತು ಆರು ಕೋಟಿ ವೆಚ್ಚದಲ್ಲಿ ಮೂರು ಪಾಯಿಂಟ್ ಮೂರು ಅಂತಸ್ತಿನ ಕಟ್ಟಡವನ್ನು ನಿರ್ಮಿಸಲಾಗುವುದು. ಇದರಲ್ಲಿ ವಿದ್ಯಾರ್ಥಿಗಳಿಗಾಗಿ ವಿಶಾಲವಾದ ಡೈನಿಂಗ್ ಹಾಲು, ಅಡುಗೆ ಕೊಠಡಿ, ವಿದ್ಯಾರ್ಥಿಗಳ ವಾಸಕ್ಕೆ ಮೂವತ್ತು ಕೊಠಡಿಗಳನ್ನು ನಿರ್ಮಿಸಲಾಗುವುದು. ಈ ಸಂದರ್ಭದಲ್ಲಿ ಗ್ಯಾರಂಟಿ ಯೋಜನೆ ಅನುಷ್ಠಾನ ಸಮಿತಿಯ ಜಿಲ್ಲಾಧ್ಯಕ್ಷ ರಾಜಣ್ಣ, ತಾಲೂಕು ಅಧ್ಯಕ್ಷರಾದ ಸಿ ಜಗನ್ನಾಥ್, ಪುರಸಭೆ ಅಧ್ಯಕ್ಷ ಮುನಿಕೃಷ್ಣ, ಕೆಪಿಸಿಸಿ ಸದಸ್ಯರು ಚಿನ್ನಪ್ಪ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಕೆಸಿ ಮಂಜುನಾಥ್, ವಿಜಯಪುರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ದಿನ್ನೂರು ವೆಂಕಟೇಶ್, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ಜಿಲ್ಲಾ ಅಧಿಕಾರಿ ಜಯಶ್ರೀ ಹಿಂಡೇಗಾರ್, ತಹಶೀಲ್ದಾರ್ ಅನಿಲ್, ಇಒ ಶ್ರೀನಾಥ್ ಗೌಡ, ಅಣ್ಣೇಶ್ವರ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ಸದಸ್ಯರಾದಂತಹ ಚಂದ್ರಶೇಖರ್, ಮುಖಂಡರುಗಳಾದ ಭುವನಹಳ್ಳಿ ಮುನಿರಾಜು, ಎಸ್ಜಿ ಮಂಜುನಾಥ್, ನಾಗೇಗೌಡ ಸೇರಿದಂತೆ ಅಧಿಕಾರಿಗಳು, ಸ್ಥಳೀಯ ಜನಪ್ರತಿನಿಧಿಗಳು, ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ಇಂದು ಒಂದು ನೂರ ಇಪ್ಪತ್ತೈದು ಸಂಖ್ಯಾಬಲದ ಡಿ ದೇವರಾಜ ಅರಸು ಹಿಂದುಳಿದ ವರ್ಗಗಳ ಮೆಟ್ರಿಕ್ ನಂತರದ ಬಾಲಕಿಯರ ವಿದ್ಯಾರ್ಥಿ ನಿಲಯ ಹದಿನೈದು ನೂರ ನಲವತ್ತೈದು ದೇವನಹಳ್ಳಿ ಟೌನ್ ನಿಲಯಕ್ಕೆ ನಿರ್ಮಿಸಿರುವ ನೂತನ ಸುಸಜ್ಜಿತ ಕಟ್ಟಡ ಉದ್ಘಾಟನಾ ಸಮಾರಂಭ ಸರ್ ಅವರು ಆಗಮಿಸಿ ಮಾಡಿದ್ದಾರೆ. ಅದೇ ರೀತಿ ಉಸ್ತು ಇವರು ಗ್ಯಾರಂಟಿ ಯೋಜನೆಯ ಅಧ್ಯಕ್ಷರು ಅವರು ಎಲ್ಲರೂ ಬಂದಿದ್ದಾರೆ. ಎಲ್ಲ ಪ್ರತಿನಿಧಿಗಳು, ಮಾಧ್ಯಮ ಮಿತ್ರರು ಎಲ್ಲರಿಗೂ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರುತ್ತೇನೆ. ಎಲ್ಲರಿಗೂ ವಂದನೆಗಳು.
ದೇವರಾಜ ಅರಸು ಮೆಟ್ರಿಕ್ ನಂತರದ ಬಾಲಕಿಯರ ವಿದ್ಯಾರ್ಥಿ ನಿಲಯದ ಕಟ್ಟಡದ ಉದ್ಘಾಟನೆ ಮತ್ತು ಇಂಜಿನಿಯರಿಂಗ್ ವೈದ್ಯಕೀಯ ಮೆಟ್ರಿಕ್ ನಂತರದ ಬಾಲಕರ ವಿದ್ಯಾರ್ಥಿ ನಿಲಯದ ಗುದ್ಲಿ ಪೂಜೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ.
ಹಿಂದೆ ಸಡನ್ ಹೋಗ್ಬೇಡಿ.
ಈ ಒಂದು ಕಾರ್ಯಕ್ರಮ ಕಾರ್ಯಕ್ರಮಕ್ಕೆ ಆಗಮಿಸಿದಂತ ನಮ್ಮ ನೆಚ್ಚಿನ ಕೆ ಎಚ್ ಮುನಿಯಪ್ಪ ಸಾಹೇಬರು, ಮಾನ್ಯ ಸಚಿವರು, ಆಹಾರ ಮತ್ತು ನಾಗರಿಕ ಸರಬರಾಜು ಕಲ್ಯಾಣ ಇಲಾಖೆ ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತೇನೆ.
ಸಾಲು ಆರ ಹಾಕಿ ಫಸ್ಟ್. ಕೆಳಕ್ ಕೆಳಕ ಕೆಳಕ
ನೋಡಿ ಸರ್, ನೋಡಿ ಸರ್.
ಎಲ್ಲ ಈ ಕಡೆ ನೋಡಿ.
ಮುಂದೆ ನೋಡಿ.
ಪುಟ್ಟ ಆ ಕಡೆ ಹೋಗಿ.
ಒಂದು ಗಮನವನ್ನು ಹರಿಸಿ ಅಧಿಕಾರಿಗಳು ಮತ್ತು ವಾರ್ಡನ್ಸ್ ಒಟ್ಟಿಗೆ, ವಿಶೇಷವಾಗಿ ಟೀಚರ್ಸ್ ಕೂಡ ಟೀಚರ್ಸ್ ಕೂಡ ಇವರು ಪೂರ್ತಿ ಪ್ರಮಾಣದಲ್ಲಿ ನಿಮ್ಮ ಜೊತೆಯಲ್ಲಿರೋದ್ರಿಂದ ಇವರನ್ನ ಡಿಸ್ಟಿಂಕ್ಷನ್ ತಗೊಳ್ಬೇಕು. ಹಂಡ್ರೆಡ್ ಹಂಡ್ರೆಡ್ ತಗೋಬೇಕು, ಹಂಡ್ರೆಡ್ ಹಂಡ್ರೆಡ್ ತಗೋಬೇಕು. ಇಷ್ಟೆಲ್ಲ ಸೌಲಭ್ಯಗಳು ಕೊಟ್ಟು ನೀವು ಚೆನ್ನಾಗಿ ಓದ್ಬೇಕಮ್ಮ.
ಇಯರ್ಸ್ ಇಂದ ಡಿಸ್ಟಿಂಕ್ಷನ್ ಇದೆ ಸರ್.
ಏನ್ ಹೆಸರು? ಯಾವೂರು?
ಇದೆ. ಎಲ್ಲಿ ಹೋಗ್ತಾ ಇದೀಯ? ಸರಿ. ಹಾಗೆ ಒಳ್ಳೆಯ ವಾತಾವರಣ ನಿರ್ಮಾಣ ಮಾಡಬೇಕು, ಗುಣಮಟ್ಟದ ಊಟ ಉಪಚಾರ ಕೊಡಬೇಕು, ನೀವು ಸೂಪರ್ವೈಸ್ ಮಾಡಬೇಕು. ಈ ವಾರದಲ್ಲಿ, ಪ್ರತಿ ವಾರದಲ್ಲಿ ಒಂದು ಹಾಸ್ಟೆಲ್ ಹೋಗಿ ಊಟ ಮಾಡುವಾಗ ಅವ್ರ ಜೊತೆಯಲ್ಲಿ ಇರಬೇಕು. ಅವ್ರಿಗೆ ಏನೇನು ಕಷ್ಟ ಸುಖ ಇದೆ, ಏನು ಬೇಕಾಗ್ತಾ ಇದೆ ಅನ್ನೋದನ್ನು ನಮ್ಮ ಗಮನಕ್ಕೆ ತಗೊಂಡ್ಬರ್ಬೇಕು. ನಾವು ವಾರಕ್ಕೆ ಎರಡು ಸಾರಿ ಮೂರು ಸಾರಿ ಇಲ್ಲೇ ಇರ್ತೀವಿ. ಅದಕ್ಕೆ ಅವರು ಕೂಡ ಗುಣಮಟ್ಟದ ವಿದ್ಯಾಭ್ಯಾಸ ಮಾಡಬೇಕಾದ್ರೆ ಪರಿಸರ ಬೇಕಾಗಿರೋ ಸೌಲಭ್ಯಗಳು ಚೆನ್ನಾಗಿರ್ಬೇಕು. ಯಾವ ಉದ್ದೇಶದಿಂದ ಸರ್ಕಾರ ಇವತ್ತು ನೂರಾರು ಕೋಟಿ ರೂಪಾಯಿ ಖರ್ಚು ಮಾಡ್ತಾರಂದ್ರೆ ಆ ಮಕ್ಕಳು ಕೂಡ ಗುಣಮಟ್ಟದ ವಿದ್ಯಾಭ್ಯಾಸವನ್ನು ಮಾಡಿ ಈ
ಪಾಪ ಇಲ್ಲಿ ಸೀಟ್ ಇಲ್ಲ, ಜಾಗ ಇಲ್ಲ, ಪಾಪ ನಮ್ಮ ಮಿನಿಸ್ಟರ್ ಎಲ್ಲಾರ್ಗು ಹೇಳ್ತೀನಿ ಹೇಳ್ತೀನಿ ಅಂತ ಹೇಳ್ತಾರೆ, ಪಾಪ ಅವಕಾಶ ಇಲ್ಲ. ಈಗ ಅವಕಾಶ ಬಂದಿದೆ. ಇನ್ನ ಇಂಥ ಹಾಸ್ಟೆಲ್ಗಳು ಎರಡು ಮೂರು ಆಗ್ಬೇಕಾಗಿದೆ. ಯಾಕಂತಂದ್ರೆ ಬೆಂಗಳೂರು ಬಹಳ ಹತ್ರ ಇರೋದ್ರಿಂದ, ಮುಂದಿನ ದಿನಗಳಲ್ಲಿ ಮೆಟ್ರೋನು ಕೂಡ ಬರೋದ್ರಿಂದ ಇಲ್ಲಿ ವಿದ್ಯಾರ್ಥಿಗಳಿಗೆ, ವಿದ್ಯಾರ್ಥಿನಿಯರಿಗೆ ಹಾಸ್ಟೆಲ್ ಓದೋರಿಗೆ ಒಂದು ಹಾಸ್ಟೆಲ್ ಅವಕಾಶ ಬೇಕೇ ಬೇಕಾಗಿರೋದ್ರಿಂದ ಎಲ್ಲ ವ್ಯವಸ್ಥೆಯನ್ನು ಕೂಡ ಸರ್ಕಾರ ಮಾಡ್ತಾ ಇದೆ ಇವತ್ತು. ಈಗ ತಮ್ಗೆ ಗೊತ್ತಿದೆ, ಮೂರು ಕೋಟಿ ತೊಂಬತ್ತಾರು ಲಕ್ಷ ಇದಕ್ಕೆ ನಿಗದಿಯಾಗಿ ಬಿಡುಗಡೆ ಮಾಡಿ ಅಮ್ಮ ಇದು ಬಿಲ್ಡಿಂಗ್ ಅನ್ನ ಕೂಡ ಪೂರೈಸಿರ್ತಕ್ಕಂಥದ್ದು. ಇಂಥ ಹಾಸ್ಟೆಲ್ ಇನ್ನೂ ಎರಡು ಮೂರು ಬರ್ತಾ ಇದ್ದಾವೆ. ಈಗ ಮೆಟ್ರಿಕ್ ಪೂರ್ವ ಕೂಡ ಇರ್ತಕ್ಕಂಥದ್ದು ಕಡಿಮೆ ಹಾಸ್ಟೆಲ್ಗಳು ಇದ್ದಾವೆ. ಅವು ಕೂಡ ಎಲ್ಲೂರಲ್ಲಿದೆ, ದೇವನಹಳ್ಳಿಯಲ್ಲಿದೆ. ಅದೇ ನಮ್ಮ ತಾಲೂಕಿನಲ್ಲಿ ಇರ್ತಕ್ಕಂಥದ್ದು ಎರಡೇ ಎರಡು, ಇನ್ನೊಂದು ನಾಲ್ಕೈದು ಅದರಲ್ಲಿ ಹಾಕ್ಬೇಕಾಗಿದೆ. ಯಾಕಂದ್ರೆ ವಿದ್ಯಾರ್ಥಿಗಳಿಗೆ ಈಗ ಸರ್ಕಾರ ಮಟ್ಟದಲ್ಲಿ ಕೂಡ ಬಹಳ ಉತ್ತೇಜನ ಕೊಡ್ತಾ ಇದ್ದು ವಿದ್ಯಾ ವಿದ್ಯಾಭ್ಯಾಸಕ್ಕಾಗಿ, ಶಿಕ್ಷಣಕ್ಕಾಗಿ. ಈಗ ಬಡ ಬಡವರು ಮಕ್ಕಳಿಗೆ ಓದೋದಕ್ಕೊಂದು ಅವಕಾಶ ಆಗ್ತದೆ. ಇಂಥ ವಿದ್ಯಾರ್ಥಿ ನಿಲಯಗಳು ಇನ್ನ ಬರ್ಬೇಕಾಗಿರೋದ್ರಿಂದ ನಮ್ಮ ಮಂತ್ರಿಗಳು ಕೂಡ ಈ ಶಿಕ್ಷಣದ ಬಗ್ಗೆ ಬಹಳಷ್ಟು ಆಸಕ್ತಿ ಇರೋದ್ರಿಂದ ಖಂಡಿತವಾಗಿ ಮುಂದಿನ ದಿನಗಳಲ್ಲಿ ಇಂತಹ ಹಾಸ್ಟೆಲ್ಗಳನ್ನ ಇನ್ನ ಮೂರ್ನಾಲ್ಕು ಬರ್ತವೆ.
ನಮಸ್ತೆ, news karnataka one ಟಿವಿಗೆ ಸ್ವಾಗತ. ಈ ದಿನದ ದೇವನಹಳ್ಳಿ ಪಟ್ಟಣದ ವಿಜಯಪುರ ಟು ದೇವನಹಳ್ಳಿ ರಸ್ತೆಯ ದೇವನಹಳ್ಳಿ ತಾಲೂಕು ಆಸ್ಪತ್ರೆಯಲ್ಲಿ ಶನಿವಾರ ನಡೆದ ಆರೋಗ್ಯ ರಕ್ಷಾ ಸಮಿತಿ ಸಭೆಯ ಸಚಿವರಾದ ಕೆಎಚ್ ಮುನಿಯಪ್ಪ ರವರು ನೇತೃತ್ವದಲ್ಲಿ ನಡೆದ ಸುದ್ದಿ ನಿಮ್ಮ news karnataka one ಟಿವಿಯಲ್ಲಿ ವೀಕ್ಷಿಸಿ. ಹಾವು ನಾಯಿ ಕಡಿತಕ್ಕೆ ಔಷಧಿ ಅಗತ್ಯ ದಾಸ್ತಾನು, ಕೆಎಚ್ ಮುನಿಯಪ್ಪ. ಹೊರ ರೋಗಿಗಳ ತಪಾಸಣಾ ಶುಲ್ಕ ಐದು ರೂಪಾಯಿನಿಂದ ಹತ್ತು ರೂಪಾಯಿ ಹೆಚ್ಚಳಕ್ಕೆ ಸಮಿತಿ ನಿರ್ಧಾರ. ಹೃದಯಾಘಾತ ಸೇರಿದಂತೆ ಹಾವು ಹಾಗೂ ನಾಯಿ ಕಡಿತಕ್ಕೆ ಅಗತ್ಯ ಔಷಧಿ ಲಭ್ಯವಿರುವುದಾಗಿ ವೈದ್ಯರು ಮಾಹಿತಿಯನ್ನ ನೀಡಿದ್ದಾರೆ ಅಂತ ಜಿಲ್ಲಾ ಉಸ್ತುವಾರಿ ಸಚಿವ ಕೆಎಚ್ ಮುನಿಯಪ್ಪ ಅವರು ತಿಳಿಸಿದ್ದಾರೆ. ಹಾಗೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕು ಆಸ್ಪತ್ರೆಯಲ್ಲಿ ಶನಿವಾರ ನಡೆದಂತಹ ಆರೋಗ್ಯ ರಕ್ಷಾ ಸಮಿತಿ ಸಭೆಯ ನಂತರ ಮಾಧ್ಯಮದೊಂದಿಗೆ ಮಾತನಾಡಿ ಅವರು, ಸಾರ್ವಜನಿಕ ಒತ್ತಾಯದ ಮೇರೆಗೆ ಶೀಘ್ರದಲ್ಲಿಯೇ ಕಿದ್ವಾಯಿ ಆಸ್ಪತ್ರೆ ಸಹಯೋಗದೊಂದಿಗೆ ಕ್ಯಾನ್ಸರ್ ತಪಾಸಣಾ ಶಿಬಿರವನ್ನು ಆಯೋಜಿಸಲು ಆರೋಗ್ಯ ಹಾಗೂ ಕುಟುಂಬ ಕಲ್ಯಾಣ ಇಲಾಖಾ ಸಚಿವರೊಂದಿಗೆ ಸಮಾಲೋಚಿಸಲಾಗುವುದು ಅಂತ ಹೇಳಿ ತಿಳಿಸಿದ್ರು. ಹಾಗೆ ಆಸ್ಪತ್ರೆಗೆ ಬರುವಂತಹ ಹೊರ ರೋಗಿಗಳ ತಪಾಸಣಾ ಶುಲ್ಕ ಐದು ರೂಪಾಯಿ ಇದ್ದು, ಬೇರೆ ಸಾರ್ವಜನಿಕ ಆಸ್ಪತ್ರೆಗಳಲ್ಲಿರುವಂತೆ ಹತ್ತು ರೂಪಾಯಿಗಳಿಗೆ ಹೆಚ್ಚಿಸಲು ಸಮಿತಿಯಲ್ಲಿ ತೀರ್ಮಾನಿಸಲಾಯಿತು. ಪ್ರತಿನಿತ್ಯ ಆಸ್ಪತ್ರೆಗೆ ನಾನೂರಕ್ಕೂ ಹೆಚ್ಚು ರೋಗಿಗಳು ತಪಾಸಣೆಗೆ ಆಗಮಿಸ್ತಾ ಇದ್ದು, ವೈದ್ಯರ ಮೇಲೆ ಒತ್ತಡ ಇದ್ರೂ ಅಗತ್ಯದಷ್ಟು ಸಿಬ್ಬಂದಿ ಇರೋದ್ರಿಂದ ಒಳ್ಳೆಯ ಸೇವೆ ದೊರೀತಾ ಇದೆ. ನೂರು ಹಾಸಿಗೆ ಸಾಮರ್ಥ್ಯದ ವ್ಯವಸ್ಥೆಯೊಂದಿಗೆ ತಾಯಿ ಮಕ್ಕಳ ಆಸ್ಪತ್ರೆಯೂ ಕಾರ್ಯನಿರ್ವಹಿಸ್ತಾ ಇದ್ದು, ಮೂಲ ಸೌಕರ್ಯಗಳನ್ನ ಹೆಚ್ಚಿಸಲಾಗುವುದು. ಕುಡಿಯುವ ನೀರಿಗೆ ತಕ್ಷಣ ಬೋರ್ವೆಲ್ ಕೊರೆಸೋದ್ರೊಂದಿಗೆ ಆಸ್ಪತ್ರೆ ತ್ಯಾಜ್ಯ ಹೊರಹೋಗುವ ಚರಂಡಿ ಸರಿಪಡಿಸಲು ಸೂಚಿಸಲಾಗಿದೆ. ಹಾಗೆ ಅವೈಜ್ಞಾನಿಕವಾಗಿ ಶವಗಾರದ ರ್ಯಾಂಪ್ ಸರಿಪಡಿಸಲು ಹಾಗೂ ಆಸ್ಪತ್ರೆ ಆವರಣಕ್ಕೆ ಬರುವಂತಹ ನಾಯಿಗಳ ನಿಯಂತ್ರಣಕ್ಕೂ ಸೂಚಿಸಲಾಗಿದೆ ಅಂತ ಹೇಳಿ ತಿಳಿಸಿದ್ರು. ಇದೇ ಸಂದರ್ಭದಲ್ಲಿ ಆಸ್ಪತ್ರೆಗೆ ತರಿಸಲಾಗಿರುವಂತಹ ಹೊಸ ಡಿಜಿಟಲ್ ಎಕ್ಸ್ರೇ ಯಂತ್ರವನ್ನ ಸಚಿವರು ವೀಕ್ಷಿಸಿದ್ರು. ಹಾಗೆ ಸಭೆಯಲ್ಲಿ ಜಿಲ್ಲಾ ಗ್ಯಾರಂಟಿ ಯೋಜನೆಗಳ ಸಮಿತಿ ಅಧ್ಯಕ್ಷರಾದ ರಾಜಣ್ಣ, ತಾಲೂಕು ಅಧ್ಯಕ್ಷರಾದ ಜಗನ್ನಾಥ್, ತಾಲೂಕು ಗ್ಯಾರಂಟಿ ಯೋಜನೆಗಳ ಸಮಿತಿ ಸದಸ್ಯರಾದಂತಹ ವಿಜಯಪುರ ವಿ ಮಂಜುನಾಥ್, ತಹಶೀಲ್ದಾರ್ ಅನಿಲ್, ಇಒ ಶ್ರೀನಾಥ್ ಗೌಡ, ಅಣ್ಣೇಶ್ವರ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ಸದಸ್ಯರಾದಂತಹ ಚಂದ್ರಶೇಖರ್, ದೇವನಹಳ್ಳಿ ಪುರಸಭೆ ಅಧ್ಯಕ್ಷ ಮುನಿಕೃಷ್ಣ, ಯಲುವಳ್ಳಿ ನಟರಾಜ್, ವಿಜಯಪುರ ಮಹಿಳಾ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷೆ ಹಾಗೂ ಆರೋಗ್ಯ ರಕ್ಷಾ ಸಮಿತಿ ಸದಸ್ಯರಾದ ಶ್ರೀಮತಿ ಮಂಜುಳಾ ವೆಂಕಟೇಶ್, ಆರೋಗ್ಯ ರಕ್ಷಾ ಸಮಿತಿ ಸದಸ್ಯರುಗಳು, ವೈದ್ಯರು ಹಾಗೂ ಸಹಾಯಕರು, ಸಿಬ್ಬಂದಿಗಳು ಹಾಜರಿದ್ದರು.
ಮಂತ್ಸ್ ಒಂದ್ಸತಿ ಕ್ಯಾಂಪ್ ಮಾಡಿದ್ರೆ ಎಲ್ರಿಗೂ ಅನುಕೂಲ ಆಗುತ್ತೆ ಅಂತ.
ಅನುಕೂಲ ಆಗುತ್ತೆ ಅಂತ.
ಅದೊಂದು ಫೆಸಿಲಿಟೀಸ್ ನಮ್ದ್ರಲ್ಲಿ ಇಲ್ಲ.
ಮೊನ್ನೆ ನಾನು ಮಾಡ್ಸಿದ್ದಕ್ಕೆ ಸರ್ ಹತ್ತು ಜನ ಇದ್ರು.
ಇದು
ಹಾ,
ಪ್ರೈವೇಟ್ ಆಗಿ ನಾವು ಮಾಡ್ಸಿದ್ವಿ ಮಹಿಳೆಯರೆಲ್ಲ ಸೇರ್ಕೊಂಡು. ಸುಮಾರು ಒಂದು ಮೂವತ್ತಾರು ಜನ ಅನುಕೂಲ ಸಿಕ್ತು. ಇನ್ನು ಸುಮಾರು ಒಂದ್ ನಲ್ವತ್ತು ಜನ ವಾಪಸ್ ಹೋದ್ರು ಸರ್ ಅವತ್ತು.
ಅಲ್ಲಿ ಹತ್ತು ಜನಕ್ಕ ಇತ್ತು ಕ್ಯಾನ್ಸರ್ ಆಲ್ರೆಡಿ.
ಹಾ, ಅದಕ್ಕೆ ಸರ್ ನಮ್ಮ ಈ ಸಂಸ್ಥೆಯಿಂದ ನಾವು ಮಾಡಿದ್ರೆ ಸುಮಾರು ಜನಕ್ಕೆ ಅನುಕೂಲ ಆಗತ್ತೆ ಅಂತ.
ಹ್ಮ್, ಇತ್ತು.
ಗರ್ಭಕೋಶದ್ದು ಮತ್ತೆ ಕ್ಯಾನ್ಸರ್ ಸರ್.
ಪುಟ್ಟಪ್ಪನ್ ಬೀದಿಯಲ್ಲಿ ಇಟ್ಕೊಂಡಿದ್ವಿ ಸರ್ ನಾವು.
ಹಾ,
ಅದ್ರಲ್ಲಿ
ಅದೊಂದು ವ್ಯವಸ್ಥೆ ಮಾಡಿ.
ಎಲ್ಲ ಹೋಗಿ ದುಡ್ಡು ಖರ್ಚು ಮಾಡಕ.
ನಾನೇ
ಹ್ಮ್, ಹೇಳಿ ಹೇಳು.
ಬರ್ತಾರೆ. ದಿನ ನಾನೂರು ಪೇಷಂಟ್ ಔಟ್ ಪೇಷಂಟ್ ಬರ್ತಾರೆ. ನೂರ ಹಾಸಿಗೆ ಇರುವಂತ ಹಾಸ್ಪಿಟ್ಲ್ ಇದೆ. ಸವಲತ್ತು ಡಾಕ್ಟರ್ಸು ಫುಲ್ ಫ್ಲೆಡ್ಜ್ ಇದ್ದಾರೆ, ಡಾಕ್ಟರ್ಸ್ ಏನು ಪ್ರಾಬ್ಲಮ್ ಇಲ್ಲ. ಮತ್ತು ಇಲ್ಲಿ ಮುನ್ಸಿಪಾಲ್ಟಿ ಅವ್ರು ಮಾಡೋ ಕೆಲಸ ಕೆಲಸ ಇದನ್ನ ಕ್ಲೀನಾಗಿ ಇಡ್ಬೇಕಾಗ್ತದೆ ಹಾಸ್ಪಿಟಲ್ನ. ಈ ಹಾಸ್ಪಿಟಲ್ ಒಳಗಡೆ ನಾಯಿ ಇವೆಲ್ಲ ಬರ್ದಿರ ನೋಡ್ಕೊಳ್ಳುವಂಥದ್ದು ಕೂಡ ಮುನ್ಸಿಪಾಲ್ಟಿ ಅವ್ರ ಜವಾಬ್ದಾರಿ. ಡಾಕ್ಟರ್ ಅವರು ಒಂದು ಬೋರ್ವೆಲ್ ಬೇಕು ಅಂತ ಹೇಳಿದ್ದಾರೆ, ಅದನ್ನ ತಕ್ಷಣ ಮಾಡೋದಕ್ಕೆ ಮುನ್ಸಿಪಾಲ್ಟಿ ಅವರ ಅಧ್ಯಕ್ಷರು ಕುಂತ್ಕೊಂಡಿದ್ದಾರೆ. ಗ್ಯಾರಂಟಿ ಅಧ್ಯಕ್ಷ ರಾಜಣ್ಣ ಜಗಣ್ಣ ಅವರು ಇದ್ದಾರೆ, ತಹಸೀಲ್ದಾರ್ ಇದ್ದಾರೆ, ಇ ಒ ಇದ್ದಾರೆ, ಮತ್ತೆ ಎಲ್ಲ ಸದಸ್ಯರು ಇದ್ದಾರೆ. ಈಗ ಎರಡು ಮೂರು ಮುಖ್ಯವಾದ ಕೆಲಸಗಳನ್ನ ಮುನ್ಸಿಪಾಲ್ಟಿ ಅವರು ಮಾಡಬೇಕು. ನೈರ್ಮಲ್ಯೀಕರಣ ಬಹಳ ಮುಖ್ಯವಾಗಿದ್ದು, ಜೊತೆಗೆ ಒಂದು ಚರಂಡಿ ತೆಗೆದು ನೀರನ್ನ ಹೋಗೋದಕ್ಕೆ ವ್ಯವಸ್ಥೆ ಮಾಡಬೇಕು, ನಾಯಿಗಳು ಬರದಂತೆ ಇದನ್ನ ರಕ್ಷಣೆ ಮಾಡಬೇಕು, ತಕ್ಷಣ ಬೋರ್ವೆಲ್ ಅನ್ನು ಹಾಕಿ ನೀರನ್ನು ಒದಗಿಸಿಕೊಡ್ಬೇಕು. ಇಷ್ಟು ಮುಖ್ಯವಾಗಿದ್ದ ಕೆಲಸಗಳನ್ನು ಮಾಡಬೇಕು. ಈಗ ಕೆಲವರೆಲ್ಲ ಹೆಣ್ಮಕ್ಳು ಕ್ಯಾನ್ಸರ್ ಇದರ ಬಗ್ಗೆ ಕೇಳಿದ್ದಾರೆ. ನಾನು ಮಾನ್ಯ ಮಂತ್ರಿಗಳ ಹತ್ರ ಮಾತಾಡಿ ಕಿದ್ವಾಯಿ ಇನ್ಸ್ಟಿಟ್ಯೂಟ್ ಇಂದ ಒಂದು ಕ್ಯಾಂಪ್ ಅನ್ನು ಇಲ್ಲಿ ಮಾಡಿಸಿ ಕಂಪ್ಲೀಟ್ ಸರ್ವೆ ಮಾಡೋದಕ್ಕೆ ಒಂದು ಏರ್ಪಾಟ್ ಮಾಡೋಣ. ಮತ್ತು ಮಿಕ್ಕ ಎಲ್ಲ ವಿಷಯಗಳು ಕೂಡ ಸುಸೂತ್ರವಾಗಿ ನಡೆಸ್ತಾ ಇದ್ದಾರೆ. ಒಂದು ಗ್ಯಾರ್ಬೇಜ್ ಸ್ಟೋರು ಬೇಕು ಬೇಕು ಅಂತ ಹೇಳಿದ್ದಾರೆ. ಅದನ್ನ ವೇಸ್ಟ್ ಅನ್ನ ಒಂದ್ ಕಡೆ ಅದನ್ನ ಹೈಜಿನಿಕ್ ಆಗಿ ಸ್ಟಾಕ್ ಮಾಡದಿದ್ರೆ ಸ್ಪ್ರೆಡ್ ಆದ್ರೆ ಕಾಯಿಲೆಗಳು ಬರ್ತವೆ. ಅದಕ್ಕೆ ವ್ಯವಸ್ಥಿತವಾದಂತ ಒಂದು ರೂಮ್ ಬೇಕಂತ ಹೇಳಿದ್ದಾರೆ. ಅದು ಸರ್ಕಾರಕ್ಕೆ ಬರೆದು ನನಗೆ ಕಾಪಿ ಕಳಿಸಿ ಅದನ್ನೊಂದು ಮಾಡ್ಸೋಣ. ವೈಜ್ಞಾನಿಕವಾಗಿ ತಿಳ್ಕೊಂಡು ಎಸ್ಟಿಮೇಟ್ ಮಾಡಿಸಿ ಅದನ್ನ ಮಾಡಿಸ್ಬೇಕು. ಬೇರೆ ಇನ್ನೇನು ಇಂಪಾರ್ಟೆಂಟ್ ಇದೆ ಸರ್ ಮಾಡ್ತೀವಿ.
ಸರ್, ಆಮೇಲೆ ಇನ್ನೊಂದು ಸರ್, ಒಂದು ಸರ್, ಒಂದೇ ಒಂದು ಕ್ವಶನ್.
ವರ್ಕ್ ಶುರು ಆಗ್ತದೆ. ರ್ಯಾಂಪ್ದು ಒಂದು ವಾರದಲ್ಲಿ ಶುರು ಆಗ್ತದೆ.
ಈಗ ದೇವನಹಳ್ಳಿಯಲ್ಲಿ ಅತಿ ಹೆಚ್ಚು ಚಿಕಿತ್ಸೆ ಕೊಡೋದಕ್ಕೆ ಇಲ್ಲಿನ ನಾಗರಿಕರು ಸಾಕಷ್ಟು ಜನ ಇದ್ದಾರೆ. ವಿಜಯಪುರದಲ್ಲಿ ಫೆಸಿಲಿಟಿ ಇಲ್ಲ ಅಂತ ಹೇಳಿ ಶೇಕಡ ಎಪ್ಪತ್ತು ಪರ್ಸೆಂಟ್ ದೇವನಹಳ್ಳಿ ಬರ್ತಿದ್ದಾರೆ ಅಂತಂದ್ರೆ ಅಲ್ಲಿ ಫೆಸಿಲಿಟಿ ಕೊಡ್ತಿಲ್ವಾ? ಏನ್ ಸಮಸ್ಯೆ ಸರ್?
ಆ ಅಲ್ಲಿ ಹಾಸ್ಪಿಟಲ್ದು ನಾವು ಒಂದು ವಿಸಿಟ್ ಮಾಡಿ ಅಲ್ಲಿ ಏನು ಅವಶ್ಯಕತೆ ಇದೆ ಅದನ್ನ ಮಾಡೋಣ. ಅವ್ರಿಗೆ ಏನ್ ಬೇಕಾಗಿದೆ ಅದನ್ನೆಲ್ಲ ಸೌಲಭ್ಯ ಮಾಡ್ತೀವಿ. ಈಗ ಇಲ್ಲಿ ಸುಸಜ್ಜಿತವಾಗಿ ನಡೀತಾ ಇದೆ. ಬಹುತೇಕ ಜಾಸ್ತಿ ಜನ ಪೇಷಂಟ್ಸ್ ಬರ್ತಾರೆ ಅಂದ್ರೆ ಇಲ್ಲಿ ಒಳ್ಳೆ ಕೆಲಸ ಮಾಡ್ತಾರೆ ಡಾಕ್ಟರ್ಸ್ ಅಂತ ಅರ್ಥ ಆಗ್ತದೆ. ತುಂಬಾ ಸಂತೋಷ. ಅದೇ ರೀತಿ ಒಳ್ಳೆ ಕೆಲಸ ಮಾಡ್ರಿ. ಮನುಷ್ಯರ ಜೀವ ಬಹಳ ಅಮೂಲ್ಯವಾದದ್ದು, ಅದನ್ನು ಕಾಪಾಡೋದಕ್ಕೆ ಹಾವು ಕಚ್ಚಿದ್ರು ಕೂಡ ಅದಕ್ಕೆ ಔಷಧಿ ಇದೆ ಅಂತ ಹೇಳಿದ್ದಾರೆ. ಪೇಪರ್ ಅವರು ಇದನ್ನು ಸರಿಯಾಗಿ ಬರೀರಿ.
Sir, heart attack heart attack heart attack ಆದ್ರೆ ಇಂಜೆಕ್ಷನ್.
ಸಡನ್ ಆಗಿ ಹಾರ್ಟ್ ಅಟ್ಯಾಕ್ ಆದ್ರೆ ಅದಕ್ಕೊಂದು ಇಂಜೆಕ್ಷನ್ ಕೊಟ್ರೆ ಆಮೇಲೆ ಅದು ಸುಧಾರಿಸ್ಕೊಂಡು ಮತ್ತೆ ಹಾಸ್ಪಿಟಲ್ಗೆ ಹೋಗಿ ಸೇರ್ಕೊಳ್ಳುವಂಥದ್ದು ಅವಕಾಶ ಇದೆ, ಎಮರ್ಜೆನ್ಸಿ. ಹ್ಮ್ ಈ ಎರಡು ಮುಖ್ಯವಾದ ಪ್ರಾಮುಖ್ಯವಾಗಿ ಮಾಧ್ಯಮ ಮಿತ್ರರು ಪ್ರಚಾರ ಮಾಡಬೇಕು.
News Karnataka one T V ಸಂಪಾದಕರು, ಗ್ರಾಮಾಂತರ ಜಿಲ್ಲಾ ವರದಿ ಸೀತಾರಾಮ್.
ಶಕ್ತಿ ರೂಪನು ಅವಿನಾಶಿಯು.